ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ ನಮ್ಮ ಅಧ್ಯಕ್ಷರು ಏನಿದ್ದಾರೆ ಅವ್ರನ್ನ ಭೇಟಿಯಾಗಿದ್ದೆ. ಎಲ್ಲ ವಿವರಣೆಗಳನ್ನು ಸುಮಾರು ಒಂದು ಗಂಟೆ ಹದಿನೈದು ನಿಮಿಷ ನಾನು ಸವಿಸ್ತಾರವಾಗಿ ಎಲ್ಲ ಹೇಳಿದ್ದೇನೆ. ಎಲ್ಲ ಅವರು ಸಂಪೂರ್ಣವಾಗಿ ನಮ್ಮ ಹೇಳಿಕೆಗಳನ್ನು ಎಲ್ಲನೂ ಅವರು ಸ್ವೀಕಾರ ಮಾಡಿದ್ದಾರೆ. ಮುಂದಿನ ವಿಚಾರವನ್ನು ತಿಳಿಸ್ತೀನಿ ಅಂತ ಹೇಳಿದ್ದಾರೆ.
ಅವ್ರೇನು
ಸರ್, ಏನು ಉತ್ತರ ಕೊಟ್ರಿ ಸರ್?
ಹ್ಞೂ
ಶೋಕಾಸ್ ನೋಟಿಸ್ಗೆ ಏನು ಏನು ಹೈಲೈಟ್ಸ್ ಹೇಳಿ ಸರ್
ಏನು ಉತ್ತರ ಮುಂಜಾನೆ ಹೇಳಿಬಿಟ್ಟಿನಲ್ಲ, ರವೆ ಉತ್ತರಗಳು ಎಲ್ಲ
ಈಗ ಆರು ಪುಟಗಳು ಅಂತ ಹೇಳಿದ್ರಿ ಸರ್, ಪ್ರಮುಖವಾಗಿ ಏನೆಲ್ಲ ಅಂಶಗಳಿತ್ತು ಅಂತ?
ಇನ್ನೊಂದ್ಸತಿ.
ಇಲ್ಲ, ಎಲ್ಲ ಅಂಶಗಳು ಮುಂಜಾನೆ ಹೇಳೀನಿ. ಈಗ ಎಲ್ಲ ಇಲ್ಲಿ ಹೇಳಿದ್ದೇನೆ, ಅಲ್ಲಿ ಹೇಳಿದ್ದೀನಿ, ಇನ್ನಷ್ಟು ವಿವರವಾಗಿ ಹೇಳಿದ್ದೀನಿ. ಅವರೆಲ್ಲರೂ ಶಿಸ್ತು ಸಮಿತಿ ವತಿ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷರಿಗೆ ಅದನ್ನು ಗಮನಕ್ಕೆ ತೆಗೆದುಕೊಂಡು ಬರ್ತೀನಿ ಅಂತ ಅವ್ರು ಹೇಳ್ತಾರೆ.
ಅವರು ಅಂದರೆ ಅವರು ನಿಮಗೆ ಅಂದರೆ ಸ್ಪಂದನೆ ಹೇಗಿತ್ತು?
ಪಾಸಿಟಿವ್
ಯಾಕಂದರೆ ನಿಮ್ಮ ಅಸಮಾಧಾನವನ್ನು ಹೊತ್ಕೊಂಡು ನೀವು ಹೋಗಿದ್ದು ಅವ್ರ ಮುಂದೆ ಶೋಕಾಸ್ ನೋಟಿಸ್ ಸ್ವರೂಪದಲ್ಲಿ ಅವರ ಸ್ಪಂದನೆ ಹೇಗಿತ್ತು, ಏನು?
ಅವ್ರ ಸ್ಪಂದನೆ ಪಕ್ಷದ ಹಿತದೃಷ್ಟಿಯಿಂದ ಏನೇನು ಆಗಬೇಕು, ಯಾವ ರೀತಿ ಮುಂದಿನ ದಿವಸಗಳಲ್ಲಿ ವಕ್ಫ್ ಹೋರಾಟ ಏನು ಮಾಡ್ತಾ ಇದ್ದೀವೋ ಅದ್ರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ರು. ಈ ಹಿಂದುತ್ವ, ವಕ್ಫು, ಕಾಂಗ್ರೆಸ್ ವಿರುದ್ಧ ತಮ್ಮ ಹೋರಾಟ ಮುಂದುವರ್ಸ್ರಿ ಅಂತ ಹೇಳಿದ್ರು.
ಮುಂದುವರ್ಸಿ ಅಂತ ಹೇಳಿ, ಇದೇ ರೀತಿ ಹೋರಾಟ ಮುಂದುವರ್ಸಿ ಅಂತ ಹೇಳಿದ್ರ ಸರ್?
ಇದೇ ರೀತಿ ರೀ ಮತ್ತೆ ಯಾವ ರೀತಿ
ಅಂದ್ರೆ ನೀವೀಗೇನೀಗ
ಅಂದ್ರೆ ಪಕ್ಷದ ವೇದಿಕೆಯಲ್ಲಿ ಈಗ ಅಧ್ಯಕ್ಷರ ಜೊತೆಗೆ ಹೋಗ್ಬೇಕು ಅನ್ನೋದು ಹೇಳಿದ್ರೆ ಅಥವಾ ಹೇಗೆ ಸರ್?
ಇಲ್ಲ. ಈಗ ನೀವು ಏನು ಹೋರಾಟ ಮಾಡ್ತಾ ಇದ್ದೀರಿ, ಒಳ್ಳೆಯ ಹೋರಾಟ. ಇಡೀ ದೇಶದಲ್ಲೇ ಕರ್ನಾಟಕ ವಕ್ಫ್ ವಿಷಯದಲ್ಲಿ ಭಾಳ ಗಂಭೀರವಾಗಿ ತಗೊಂಡು ಪ್ರವಾಸ ಮಾಡಿ ಏನು ವರದಿ ಕೊಟ್ಟಿದ್ದೀರಿ, ನಿಜಕ್ಕೂ ಪ್ರಶಂಸನೀಯ ಇದೆ. ಇದು ಭಾಳ ಅವಶ್ಯಕತೆ ಇತ್ತು ಮತ್ತು ಹಿಂದುತ್ವ ಅವಶ್ಯ ಇದೆ. ಅದ್ರ ಜೊತೆಗೆ ಕಾಂಗ್ರೆಸ್ಸಿನ ಭ್ರಷ್ಟಾಚಾರ ಬಗ್ಗೆ ಹೆಚ್ಚು ಅದ್ರ ಕಡೆ ಆದ್ಯತೆ ಕೊಡಿ, ಪಕ್ಷದ ಆಂತರಿಕ ವಿಚಾರದಲ್ಲಿ ಆದ್ಯತೆ ಕೊಡಬೇಡಿ ಅಂತ.
ಅಂದ್ರೆ ವಂಶವಾದದ ವಿರುದ್ಧ ಮಾತಾಡಬೇಡಿ ಅಂದ್ರ?
ಯಾವುದು ನೋಡ್ರಿ, ಯಾವ ಏನು ಮಾತಾಡ್ರ ಅಲ್ಲಿ ಒಳಗೆ ನಾವು ಮಾತಾಡಿ ಏನೇನು ನಿಮಗೆ ಕೊಡಬೇಕು ಅದನ್ನು ನಾವು ಕೊಡ್ತೀವಿ.
ವಂಶವಾದದ ವಿರುದ್ಧ. ಹಾ ಸರ್,
ಏನು ಒಳಗೆ ಏನು ಹೇಳ್ಯಾರ ಅವ್ರ ನಾವು ಮನಸ್ಸಿನಾಗ ಇಟ್ಕೊಂಡು ಕೆಲಸ ಮಾಡಿ.
ಸರ್, ಈಗ ಪಕ್ಷ ವಿರೋಧಿ
ಯಾರು ಏನು ಮಾಡ್ಲಿಕ್ಕಾಗೋದಿಲ್ಲ.
ಸರ್
ಇದನ್ನು ಮುಂದುವರ್ಸ್ಕೊಂಡು ಹೋಗ್ರಿ ಅಂದ್ರೆ ಅರ್ಥನು ಪಕ್ಷ ಸಂಘಟನೆ ಸಲುವಾಗಿ ವಕ್ಫ್ ಇರ್ಬೋದು, ಹಿಂದುತ್ವ ಇರ್ಬೋದು, ಕಾಂಗ್ರೆಸ್ಸಿನ ವಿರುದ್ಧ ಕೆಲಸ ಮಾಡ್ರಿ ಅಂದ್ರೆ ಅರ್ಥೇನು? ಜಗಳಾಡಿರ್ಬೇಡ್ರಿ ಅಂತ ಹೇಳ್ದಂಗೆ. ಆಂತರಿಕ ವಿಚಾರಗಳನ್ನು ಹೊರಗೆ ಮಾತಾಡಬೇಡ್ರಿ.
ಹಾ ಸರ್.
ಏನೇ ಇದ್ದರೂ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಗೃಹ ಮಂತ್ರಿಗಳು ಅವರೆಲ್ಲ ಮುಂದೆ ಹೇಳುವಂಥ ಅಧಿಕಾರ ಇದೆ, ನೀವು ಹೇಳಿ ಅಂತ.
ಸರ್, ಇನ್ನೊಂದು, ಈಗ ಏನೇ ಹೋರಾಟ ಮಾಡ್ಬೇಕಾದ್ರೂ ಪಕ್ಷದೊಂದು ಹೋರಾಟ ನಡೀತಾ ಇದೆ, yatnal ಅವ್ರದ್ದೊಂದು ಹೋರಾಟ ನಡೀತಾ ಇದೆ. ಅದೇ ರೀತಿಯಾಗಿ ಪ್ರತ್ಯೇಕವಾಗಿ ಹೋರಾಟ ಮಾಡಿ ಅಂತನಾ?
ನೋಡಿ, ನಮಗೆ ಇಷ್ಟೇ ಹೇಳಿದ್ದವರು, ಇವತ್ತೇನು ನೀವು ಹೋರಾಟ ಮಾಡಿದ್ದೀರಿ ಒಳ್ಳೆಯದು, ಒಳ್ಳೆಯ ರೀತಿಯಿಂದ ಹೋಗಲಿ. ನಿಮ್ಮ ಎಲ್ಲ ಭಾವನೆಗಳನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ಹಾಗೂ ಗೃಹ ಮಂತ್ರಿಗಳಿಗೆ ನಾನು ಕಮ್ಯುನಿಕೇಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್ ಸದಾನಂದ ಗೌಡರು.
ಸರ್, ಈಗ ನೀವು ಬಹಿರಂಗವಾಗಿ
ಸರ್, ಸದಾನಂದ ಗೌಡರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನೀವು ವಕ್ಫ್ ಕುರಿತಾಗಿ ವರದಿಯನ್ನ ಪ್ರತ್ಯೇಕವಾಗಿ ಕೊಟ್ಟಿರೋದಕ್ಕೆ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದೊಂಥರ ಬಯಲಾಟ ಆಯಿತು, ಒಂದು ಟೀಮ್ ಇವತ್ತು ಇನ್ನೊಂದು ಟೀಮ್ ನಾಳೆ ಅನ್ನೋಂಥದ್ದು ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಅದು ಯಾ ನೋಡ್ರಿ, ಸದಾನಂದ ಗೌಡ್ರು ಏನು ಹೇಳ್ಯಾರ ಅನ್ನೋದು ನನಗೆ ಗೊತ್ತಿಲ್ಲ, ಅವ್ರು ಯಾರನ್ನ ಉದ್ದೇಶಿಸಿ ಹೇಳ್ಯಾರ ಅನ್ನೋದು ನನಗೆ ಗೊತ್ತಿಲ್ಲ.
ಈಗ ಯಾವ ವರದಿಯನ್ನ ಕೇಂದ್ರ ಸ್ವೀಕಾರ ಮಾಡಿದ್ರು?
ಅಲ್ಲ, ಪ್ರತ್ಯೇಕ ವರದಿ ನೀವು
ನಾನು ಅದನ್ನು ನಿಮ್ಮ ಮಾಧ್ಯಮಗಳಲ್ಲಿ ನೋಡಿದ್ಮ್ಯಾಗ ಪ್ರತಿಕ್ರಿಯೆ ಕೊಡ್ತೀನಿ.
ಅಲ್ಲ, ಅದೇ ಪ್ರತ್ಯೇಕ ವರದಿ ನೀವು ಕೊಟ್ಟಿರೋದಕ್ಕೆ, ಅಂದ್ರೆ ನೀವು ಮತ್ತೆ ನಿಮ್ಮ ತಂಡ ವಕ್ಫ್ ಕುರಿತಾಗಿ
ನೀವು ಹಂಗಂದು ಹಿಂಗೆ ನೀವು ಹಂಗೆ ಅನ್ಸಿರ್ಬೋದು, ಇದೇ ನಮಗೆ ಶಬಾಷ್ಗಿರಿ ಕೊಟ್ಟಿದ್ದಾರೆ ಏನು, ಭಾಳ ಒಳ್ಳೆಯ ಒಳ್ಳೆಯ ವರದಿ ಕೊಟ್ಟಾರ್ತ ಅವರ ಮನಸ್ಸಿನಾಗಿದ್ದರೆ
ಅಲ್ಲ, ಅವ್ರ ಅಸಮಾಧಾನ ಹಾ ಅವ್ರು ಹೇಳಿರೋದು ಇದು ಒಂಥರ ಬಯಲಾಟ ತರ ಆಗೋ ಆದಂಗಿದೆ, ಒಂದಿನ ಆ ಟೀಮ್ ಕೊಡುತ್ತೆ, ಇನ್ನೊಂದಿನ ಈ ಟೀಮ್ ಕೊಡುತ್ತೆ ಅನ್ನೋಂಥ.
ಕೊಡ್ಲಕ್ಕೆ. ನೋಡ್ರಿ, ಸಾರ್ವಜನಿಕ ವಿಚಾರಗಳು, ಸಾರ್ವಜನಿಕ ಹೋರಾಟ ಯಾರೇ ಮಾಡಲಿ, ಯಾರ್ದು ವರದಿ ಸರಿ ಇದೆ, ಹೆಚ್ಚು ಹೆಚ್ಚು ಮಾಹಿತಿ ಯಾರು ಕಲೆಕ್ಟ್ ಮಾಡ್ತಾರೆ, ಅದರಲ್ಲಿನೂ ನಮ್ಮಲ್ಲಿನೂ ಮ ಪ್ಲಸ್ ಇರ್ಬೋದು, ಮೈನಸ್ ಇರ್ಬೋದು, ಅವ್ರ ಬಳಿ ಪ್ಲಸ್ ಇರ್ಬೋದು, ಯಾರು ಕೊಟ್ಟರು ಒಂದು ದೇಶದ ಹಿತದೃಷ್ಟಿಯಿಂದ, ರೈತರು ಮಠ ಮಾನ್ಯಗಳ ಹಿತದೃಷ್ಟಿಯಿಂದ ಕೊಟ್ಟಿರ್ತಾರೆ.
ಬಂದಲ್ಲ ಫೋನ್ ಮಾಡಿ
ಅದರ ಬಗ್ಗೆ ಅವ್ರದ್ದು ಹೆಚ್ಚು ಭಾಳ ಪ ಪರಿಣಾಮಕಾರಿ ವರದಿ ಇತ್ತು ಅಂತ ನಾನು ಹೇಳೋದಿಲ್ಲ. ಅದನ್ನು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಅವರು ಯಾವ ಈಗೇನಾಗಿದೆ, ಇವತ್ತು ನಮ್ಮ ಟೀಮು ಪಾರ್ಲಿಮೆಂಟ್ನಲ್ಲಿ ಸಮಗ್ರವಾದಂಥ ವರದಿ ತೊಗೊಂಡು ಜಾಯಿಂಟ್ ಏನು ಸೆಕ್ರೆಟ್ರಿ ಇದ್ದಾರೆ ಆ ಒಂದು ಸಮಿತಿಗೆ ಅವ್ರ ಬಲ್ಲಿ ಹೋದಾಗ ಆ ಅಧಿಕಾರಿನ ಹೇಳಿದ್ರು, I A S ಅಧಿಕಾರಿ ಏನಂದರೆ, ಇಷ್ಟು ಮಾಹಿತಿ ನಮ್ಮಲ್ಲಿ ಇರಲಿಲ್ಲ, ವಕಫ್ ಅಂದರೆ ಇಷ್ಟೊಂದು ದೊಡ್ಡ ಒಂದು ಕ್ಯಾನ್ಸರ್ ಅನ್ನುವಂಥದ್ದು ಗೊತ್ತಿರಲಿಲ್ಲ ನಮಗೆ, ಯಾರೂ ಇಷ್ಟು ಏನು ಪೂರ್ತಿ ಅಂಕಿ ಅಂಶಗಳು ಮತ್ತು ಆ ರೈತ ಮಠದ ಹೊರಗೆ ಹೋಗಿ ಒಳಗೆ ಹೋಗಿ ಯಾವ ರೀತಿಯಾಗಿ ವಕಫ್ ಅಂತೇಳಿ ಸೇರಿಸಿದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ.
ಅಂಕಿ
ಭಾಳ ಒಳ್ಳೆಯ ಒಂದು ಮಾಹಿತಿ ಕೊಟ್ಟಿದ್ದಾರೆ ಅಂತ. ಈಗ ನಾವು ಇಲ್ಲಿ ಊಟ ಕೂಡಿದ್ದೀವಿ, ಕೂಡಿದಾಗ ಮೋಹನ್ ಪಿ ನಮ್ಮ ಪಿ ಸಿ ಮೋಹನು ಮತ್ತು ನಮ್ಮ ಇವರು ಪ್ರತಾಪ್ ಸಿಂಹ ಹೇಳಿದ್ರು, ಭಾಳ ಅದ್ಭುತವಾದಂಥ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿದ್ದೀರಿ. ಅಷ್ಟೇ ಅಲ್ಲ, ನಿನ್ನೇನು ಸಹ ನಮ್ಮ ಪಾ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಚೇರ್ಮನ್ ಹೇಳಿದ್ರು, ನೀವು ಭಾಳ ಒಳ್ಳೆಯ ಇದನ್ನು ಮಾಡಿರಿ, ಎಕ್ಸರ್ಸೈಸ್ ಮಾಡಿರಿ, ಯಾವ ರಾಜ್ಯದಲ್ಲಿಯೂ ಮಾಡಿಲ್ಲ, ಫಸ್ಟ್ ನೀವು ಕರ್ನಾಟಕ ಇಡೀ ದೇಶದಲ್ಲಿ ಅಂತನ್ನುವಂಥದ್ದು ಹೇಳಿದ್ದಾರೆ. ನೋಡಿ, ಯಾರ್ದು ಒಳ್ಳೇದಿದೆ ಅನ್ನೋದು ಅನ್ನೋಂಥದ್ದು ನಿರ್ಣಯ ಮಾಡೋದು ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಯವರು. ಅದಕ್ಕೆ ನಾವು ವರದಿ ಏನು ಕೊಟ್ಟಿದ್ದು ನಮಗೆ ಭಾಳ ಖುಷಿಯಾಗಿದ್ದಂದ್ರೆ ನಮ್ಮ ಪಕ್ಷ ಆಗಲಿ, ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ರಾಗಲಿ, ಎಲ್ಲರೂ ಭಾಳ ಅದು ಮತ್ತು ಅಧಿಕಾರಿಗಳು ಅವ್ರಿಗೆ ಮಾಹಿತಿ ಕೊಡೋ ಕೆಲಸ ಮಾಡಿದ್ವಿ. ಒಟ್ಟಾರೆ ಏನು ನಾವು ಮೂರ್ನಾಲ್ಕು ದಿವಸದಿಂದ ದೆಹಲಿಯಲ್ಲಿ ಬೀಡು ಬಿಟ್ಟು ನಮ್ಮೆಲ್ಲ ಟೀಮು ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದ್ರ ಪರಿಣಾಮವಾಗಿ ಭಾಳ ಒಳ್ಳೆಯ ಒಂದು ಫಲಿತಾಂಶ ಬಂದಿದೆ. ಅದಕ್ಕೆ ಶಾಂತ ಇದ್ದರೆ ಬರೀ ಇಶ್ಯೂ ಬೇಸ್ಡ್ ಮಾತಾಡಿರ್ತೇವೆ.
ಹಾಗಿದ್ರೆ ಮುಂದಿನ ದಿನಗಳಲ್ಲಿ ಹೊಸ yatnal ಅವ್ರು ನೋಡ್ಬೋದು ಕರ್ನಾಟಕ ಬಿಜೆಪಿನಲ್ಲಿ.
ಈ ಆಗೋದಿಲ್ಲ ಹೊಸ yatnal ಅವರು. ಎಲ್ಲರೂ ಹಂಗೆ ಹೇಳ್ತಿದ್ರು, ಹಿಂದಕ್ಕೊಬ್ರು ಲೀಡ್ರ್ ಹೇಳ್ತಿದ್ರು, ಇನ್ನು ಮುಂದೆ ನಾನು ಹೊಸ ಟಿಮ್ ಟಿಮ್ ನೋಡ್ರಿ ಅಂತ ಹೇಳಿ. ಅವ್ರು ಎಂದೂ ಅವ್ರು ಸುಧಾರಿಸಲಿಲ್ಲ, ನಾವು ಹಂಗೆ ಇದೀವಿ.
ಅಂದ್ರೆ ಶಾಂತ ಮಾಡಿದ್ರ ನಿಮ್ಮನ್ನ?
ಶಾಂತ ಸ್ವರೂಪಿಯಾದಂತ yatnal ಅವರು.
ಅಂದ್ರೆ ಕೂಲ್ ಡ್ರಿಂಕ್ಸ್.
ಇಲ್ಲ, ಶಾಂತ ಅಲ್ಲ, ನಾವು ನಗಲಕತ್ತೆ ಅಂತ ತಿಳ್ಕೊಬೇಕ್ರಪ್ಪ.
ಏನಾದ್ರು ಕೊಟ್ರ?
ಏನು ಏನಾಗೈತಿ?
ಅಲ್ಲ ಸರ್, ಏನಾದ್ರು ಕೂಲ್ ಡ್ರಿಂಕ್ಸ್ ಕೊಟ್ಟು ಕಳ್ಸಿದ್ರ ಸರ್?
ಒಳ್ಳೆ ಕಾಫಿ ಕೊಟ್ಟರು, ಒಳ್ಳೆ ಬಿಸ್ಕಿಟ್ ಊಟನೂ ಮಾಡಿದ್ವಿ. ಒಳ್ಳೆ ಊಟ ಮಾಡಿಸಿದ್ರು ಪಿ ಸಿ ಮೋಹನ್ ಅವರು. ಎಲ್ಲರೂ ನಮ್ಮ ಕಮಿಟಿಯವರು ಊಟ ಮಾಡಿ ಈಗ ಕೆಲವು ಮಂದಿ ವಾಪಸ್ ಹೊರಟರು.
ಬಟ್.
ನಾವೊಂದಿಷ್ಟು ಮಂದಿ ಇನ್ನೂ ನಾಳೆ ಇದ್ದು, ನಾಳೆ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಒಳಗೂ ಸ್ವಲ್ಪ ಪ್ರಸ್ತಾಪ ಮಾಡಿ ಹೋಗ್ತೀವಿ.
ಪ್ರಸ್ತಾಪ.
Okay sir.